ಹಾಯ್ ಎಲ್ಲರಿಗೂ ನಮಸ್ಕಾರ. VGKitchenಗೆ ಸ್ವಾಗತ. ಇವತ್ತು ನಾನು ವೆಜಿಟೆಬಲ್ ಉಪ್ಪಿಟ್ಟು ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ಹೇಗ್ ಮಾಡೋಣ ಅಂತ ತೋರಿಸ್ತೀನಿ. ಒಂದ್ ನಾಲ್ಕು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂತಿದ್ದೀನಿ. ಒಂದೇ ಒಂದ್ ಸ್ಪೂನ್ ಅಷ್ಟು ತುಪ್ಪ ಹಾಕ್ತಿದ್ದೀನಿ. ತುಪ್ಪ ಹಾಕೋದ್ರಿಂದ ಉಪ್ಪಿಟ್ಟು ತುಂಬಾನೇ ಟೇಸ್ಟಿಯಾಗಿರುತ್ತೆ. ಈಗ ಸಾಸಿವೆ ಹಾಕ್ತಿದ್ದೀನಿ. ಸಾಸಿವೆ, ಜೀರಿಗೆ, ಒಂದ್ ಸ್ಪೂನ್ ಉದ್ದಿನ ಬೇಳೆ, ಒಂದ್ ಸ್ಪೂನು ಕಡಲೆಬೇಳೆ. ಉದ್ದಿನ ಬೇಳೆ ಕಡಲೆಬೇಳೆ ಚೆನ್ನಾಗಿ ಫ್ರೈ ಆಗಲಿ, ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ. ತುಂಬಾ ಕಪ್ಪಗ್ ಮಾಡ್ಕೋಬೇಡಿ ಉದ್ದಿನ ಬೇಳೆ, ಅದನ್ನ ಉಪ್ಪಿಟ್ಟು ಟೇಸ್ಟ್ ಅನ್ಸಲ್ಲ, ಒತ್ತದಂಗ ಆಗ್ಬಿಡುತ್ತೆ ಅವೆಲ್ಲ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸೆ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಒಂದ್ ನಾಲ್ಕು ಹಸಿಮೆಣಸಿನ್ಕಾಯಿ, ಎರಡು ಎರಡು ಒಣಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಏನು ಚೆನ್ನಾಗ್ ತನಕ ಫ್ರೈ ಮಾಡ್ಕೊಳ್ಳಿ. ಈಗ ಒಂದು ದೊಡ್ಡ ಈರುಳ್ಳಿ ತಗೊಂಡಿದ್ದೇನೆ, ಸಣ್ಣ ಕೆಚ್ಕೊಂಡು. ಈರುಳ್ಳಿನೂ ಹಸೆ ವಾಸನೆ ಹೋಗೋವರೆಗೂ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬಾನೇ ಟೇಸ್ಟಿಯಾಗಿರುತ್ತೆ ಉಪ್ಪಿಟ್ಟಿದು. ನೀವು ನೋಡ್ತಿರ್ ನೋಡಿರ್ಬೋದು, ಮದ್ವೆ ಮನೆಗಳಲ್ಲಿ, ಕೆಲವೊಂದು ಹೋಟ್ಲುಗಳಲ್ಲಿ ಈ ತರ ವೆಜಿಟೇಬಲ್ ಹಾಕಿ ಮಾಡಿರ್ತಾರೆ. ತುಂಬಾನೇ ಟೇಸ್ಟಿಯಾಗಿರುತ್ತೆ. ಈಗ ಸ್ವಲ್ಪ ಒಂದ್ ನಾಲ್ಕು ಬೀನ್ಸು, ಕ್ಯಾರೆಟು, ಒಂದೇ ಒಂದ್ ಕ್ಯಾರೆಟ್ ಹಾಕ್ತಿದ್ದೀನಿ. ಇದನ್ನು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಕ್ಯಾರೆಟ್ ಬೀನ್ಸ್ ಎಲ್ಲ ಸ್ವಲ್ಪ ಸ್ಮೂತ್ ಆಗಿ ಬೇಯಬೇಕು.
ಈಗ ಒಂದ್ ನಿಮಿಷ ಐದ್ ನಿಮಿಷ ಬೇಯಲಿಕ್ಕೆ ಬಿಡೋಣ. ನೋಡಿ ಸ್ನೇಹಿತರೆ, ಈಗ ಆಲೂಗ ಈಗ ಬೀನ್ಸು ಕ್ಯಾರೆಟು ಬೆಂದಿದೆ. ಈಗ ಒಂದ್ ಸಣ್ಣ ಆಲೂಗಡ್ಡೆ ಹಾಕ್ತಿದ್ದೀನಿ, ಹೆಚ್ಚಿಟ್ಕೊಂಡಿರೋದು. ಆಲೂಗಡ್ಡೆನು ಕ್ಲೀನಾಗಿ ಚೆನ್ನಾಗ್ ತನಕ ಬೇಯ್ಬೇಕು. ಬೇಯ್ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ವೆಜಿಟೇಬಲ್ ಇಂದು ಎಲ್ಲಾ ತರಕಾರಿ ಹಾಕಿ ಮಾಡಿರೋದಕ್ಕೆ ತುಂಬಾನೇ ಚೆನ್ನಾಗ್ ಕಾಣಿಸ್ತಾ ಇದೆ. ಒಮ್ಮೆ ಟ್ರೈ ಮಾಡಿ. ಇನ್ನ ಸ್ವಲ್ಪ ಬೇಯಲಿಕ್ಕೆ ಬಿಡೋಣ. ಆಲೂಗಡ್ಡೆ ಎಲ್ಲ ಚೆನ್ನಾಗ್ ತನಕ ಫ್ರೈ ಮಾಡಿ. ಎಲ್ಲ ತರಕಾರಿಗಳು ಚೆನ್ನಾಗ್ ತನಕ ಬೇಯ್ಬೇಕು. ಒಂದ್ ಐದ್ ನಿಮಿಷ ಫ್ರೈ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಹಿಂಗ್ ಹಾಕ್ತಿದ್ದೀನಿ. ಹಿಂಗ್ ಹಾಕೋದ್ರಿಂದ ಚೆನ್ನಾಗ್ ಬರೋ ಉಪ್ಪಿಟ್ಟು ಟೇಸ್ಟಿ ಆಗುತ್ತೆ. ನೋಡಿ, ಇವಾಗ ತರಕಾರಿ ಎಲ್ಲ ಚೆನ್ನಾಗ್ ಬೆಂದಿದೆ. ಈಗ ಒಂದು ದೊಡ್ಡ ಟೊಮೆಟೊ ಹಾಕ್ತಿದ್ದೀನಿ. ನೋಡಿ, ಎಲ್ಲ ತರಕಾರಿ ಟೊಮೆಟೊ ಎಲ್ಲ ಸೇರಿ ಎಷ್ಟು ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಟೇಸ್ಟ್ ಕೂಡ ಅದೇ ತರ ಚೆನ್ನಾಗಿರುತ್ತೆ. ಟೊಮೆಟೊ ಎಲ್ಲ ಕ್ಲೀನ್ ಆಗಿ ಮ್ಯಾಶ್ ಆಗ್ಲಿ. ನೋಡಿ ಸ್ನೇಹಿತರೆ, ಇವಾಗ ಚೆನ್ನಾಗಿ ಬೆಂದಿದೆ. ಎಲ್ಲ ತರಕಾರಿ ಟೊಮೆಟೊ ಎಲ್ಲ ಕ್ಲೀನ್ ಆಗಿ ಬೆಂದಿದೆ. ಈಗ ನೀರ್ ಹಾಕೋಣ. ನಾನು ಎರಡ್ ಕಪ್ಪು ಒಂದೂವರೆ ಕಪ್ಪು ರವೆ ತಗೊಂಡಿದ್ದೀನಿ, ಹಾಗಾಗಿ ಮೂರ್ ಲೋಟ ನೀರ್ ಹಾಕ್ತಿದ್ದೀನಿ. ನೀವು ಯಾವ ಕಪ್ಪಲ್ಲಿ ಹಾಕ್ತೀರೋ ಆ ಕಪ್ಪಲ್ಲಿ ಅಳತೆ ಮಾಡಿ ಹಾಕಿ. ನೀರ್ ಹಾಕಿದ್ದೇನೆ ವೀಕ್ಷಕರೇ. ಇವಾಗ ಸ್ವಲ್ಪ ಚಿಟಿಕೆ ಅರಿಶಿನ ಹಾಕಿದ್ದೇನೆ, ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದ್ ಸ್ಪೂನು ಧನಿಯಾ ಧನಿಯಾ ಪೌಡರ್ ಎಲ್ಲ ಹಾಕಿ ಕ್ಲೀನ್ ಆಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದನ್ನ ನೀರು ಕುದಿಲಿಕ್ಕೆ ಬಿಡೋಣ. ಚೆನ್ನಾಗ್ ತನಕ ನೀರು ಕುದಿಬೇಕು. ಕುದ್ದಷ್ಟು ಉಪ್ಪಿಟ್ಟು ತುಂಬಾನೇ ಚೆನ್ನಾಗಾಗುತ್ತೆ. ಈಗ ಒಂದ್ ಹತ್ತು ನಿಮಿಷ ಕುದಿಯಕ್ ಬಿಡೋಣ. ನೋಡಿ, ನೀರು ಚೆನ್ನಾಗಿ ಕುದಿ ಬಂದಿದೆ. ಈಗ ರವೆ ಹಾಕೋಣ. ನಾನಿಲ್ಲಿ ಒಂದೂವರೆ ಲೋಟ ರವೆ ಹುರಿದು ತಗೊಂಡಿದ್ದೇನೆ, ರವೆ ಹಾಕ್ತಿದ್ದೀನಿ. ನೀಟಾಗಿ ಕ್ಲೀನಾಗಿ ಮಿಕ್ಸ್ ಮಾಡಿ.
ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಈಗ ಅರ್ಧ ಹೋಳು ನಿಂಬೆ ರಸ ಹಾಕ್ತಿದ್ದೀನಿ. ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ. ತುಂಬಾನೇ ಚೆನ್ನಾಗಿರುತ್ತೆ ವೀಕ್ಷಕರೇ, ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಹಾಕಿ. ಸ್ನೇಹಿತರೆ, ಉಪ್ಪಿಟ್ಟಿನ ಜೊತೆ ನಾನು ಈಗ ಆಲೂಗಡ್ಡೆ ಬಜೆ ಮಾಡ್ತಿದ್ದೀನಿ. ಉಪ್ಪಿಟ್ಟಿನ ಜೊತೆ ತುಂಬಾನೇ ಟೇಸ್ಟಿ ಆಗಿರುತ್ತೆ, ಹಾಗಾಗಿ ಆಲೂಗಡ್ಡೆ ಬಜೆ ಮಾಡ್ತಿದ್ದೀನಿ. ನೋಡಿ ಸ್ನೇಹಿತರೆ, ಬಿಸಿ ಬಿಸಿ ಉಪ್ಪಿಟ್ಟಿನ ಜೊತೆ ಬಿಸಿಯಾದ ಆಲೂಗಡ್ಡೆ ಬಜ್ಜಿ ತಿನ್ನಲು ರೆಡಿ. ಇದೇ ತರ ಉಪ್ಪಿಟ್ಟು, VegetableUppittu ಮಾಡ್ಕೊಂಡು ತಿಂದು ಹೇಗಿತ್ತು ಅಂತ ನನಗೆ ಕಮೆಂಟ್ ಹಾಕಿ. ತುಂಬಾ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you.